ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ಬ್ರೇಕ್ಫಾಸ್ಟ್ಗೆ ನಮ್ಮ ಅಕ್ಕ ಗೋರಿಕಾಯಿ ಚಟ್ನಿ ಮತ್ತು ರೊಟ್ಟಿ ಮಾಡ್ತಾ ಇದ್ದಾಳೆ. ರಾಗಿ ರೊಟ್ಟಿ ಮತ್ತು ಗೋರಿಕಾಯಿ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಅಕ್ಕಿ ರೊಟ್ಟಿಗೂ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ ಮತ್ತು ರಾಗಿ ರೊಟ್ಟಿಗೂ ಚೆನ್ನಾಗಿರುತ್ತೆ. ಇವಾಗ ನಮ್ಮ ಅಕ್ಕ ರಾಗಿ ರೊಟ್ಟಿ ಮಾಡ್ತಾ ಇದ್ದಾಳೆ. ಗೋರಿಕಾಯಿ ಚಟ್ನಿ ಮಾಡೋದಕ್ಕೆ ಏನೇನು ಬೇಕು ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದಾಳೆ. ಹಸಿಮೆಣ್ಸಿನ್ಕಾಯಿ, ಗೋರಿಕಾಯಿ, ಬದನೆಕಾಯಿ ಮತ್ತು ಆಲೂಗೆಡ್ಡೆ ಮತ್ತು ಟೊಮೊಟೊ. ಹಣ್ಣಾಗಿರೋ ಟೊಮೊಟೊ ತೊಗೋಬಾರ್ದು, ಇದಕ್ಕೆ ಕಾಯಾಗಿರೋ ಟೊಮೊಟೊ ತೊಗೋಬೇಕು. ಇವಾಗ ಒಂದು ಎಲ್ಲ ರೆಡಿ ಮಾಡಿ ಇಟ್ಕೊಂಡು ವಾಶ್ ಮಾಡಿ ಇಟ್ಕೊಂಡಿದ್ದಾಳೆ. ನೆಕ್ಸ್ಟ್ ಇವಾಗ ಕುಕ್ಕರ್ಗೆ ಇವಾಗ ಗೋರಿಕಾಯಿ ಮತ್ತು ಹಸಿಮೆಣ್ಸಿನ್ಕಾಯಿ, ಬದನೆಕಾಯಿ ಮತ್ತು ಹೆಚ್ಕೊಂಡಿರೋ ಆಲೂಗಡ್ಡೆ ಕೂಡ ಹಾಕ್ಕೊತಾ ಇದ್ದಾಳೆ. ನೋಡಿ, ಎಲ್ಲ ವಾಶ್ ಮಾಡಿ ಹಾಕ್ಕೊತಾ ಇದ್ದಾಳೆ. ಮತ್ತು ಹಸಿಮೆಣ್ಸಿನ್ಕಾಯಿನೂ ಅಷ್ಟೇ, ನಿಮಗೆ ಖಾರಕ್ಕೆ ಅನುಗುಣವಾಗಿ ಹಾಕ್ಕೊಳ್ಳಿ, ಎಷ್ಟು ಬೇಕು ಅಷ್ಟು. ಒಂದು ನಮ್ಮನೆ ಇವಾಗ ನಮ್ಮ ಅಕ್ಕ ಒಂದು 6ರಿಂದ 7 ತೊಗೊಂಡಿದ್ದಾಳೆ. ನಮ್ಮ ಮನೇಲಿ ಖಾರ ಕಮ್ಮಿ ತಿನ್ನೋದ್ರಿಂದ ಸ್ವಲ್ಪ ಕಮ್ಮಿನೇ ಹಾಕ್ಕೊಂಡಿದ್ದಾಳೆ. ಈ ಚಟ್ನಿ ಸ್ವಲ್ಪ ಖಾರವಾಗಿದ್ರೇ ತುಂಬ ಚೆನ್ನಾಗಿರುತ್ತೆ. ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಹಣ್ಣಾಗಿರೋ ಟೊಮೊಟೊ ತೊಗೋಬಿಡಿ, ಸ್ವಲ್ಪ ಕಾಯಾಗಿರೋ ಟೊಮೊಟೊ ತೊಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಗೋರಿಕಾಯಿ ಚಟ್ನಿ. ನಮ್ಮನೇಲಿ ಇದು ತುಂಬ ಫೇವ್ರೇಟು ಗೋರಿಕಾಯಿ ಚಟ್ನಿ ಮತ್ತು ಅವರೆಕಾಯಿ ಚಟ್ನಿ. ಅವರೆಕಾಯಿ ಸೀಸನ್ ಬಂತು ಅಂದರೆ ನಮ್ಮನೇಲಿ ಜಾಸ್ತಿ ಅವರೆಕಾಯಿ ಚಟ್ನಿನೇ ಮಾಡೋದು. ಇವಾಗ ಗೋರಿಕಾಯಿ ಚಟ್ನಿ ಮಾಡ್ತಿದ್ದಾಳೆ. ಇದಕ್ಕೆ ಬೇಕು ಅಂದರೆ ಅವರೆಕಾಯಿ ಕೂಡ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಎಲ್ಲ ಕಟ್ ಮಾಡಿ ಹಾಕ್ಕೊಂಡಿದ್ದಾಳೆ. ಇವಾಗ ಉಪ್ಪು ಬೇಕು ಅಂದರೆ ಇವಾಗಲೇ ಕೂಡ ನೀವು ಉಪ್ಪು ಕೂಡ ಹಾಕಿ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಕುಗ್ಗಿಸ್ಕೋಬೇಕು. ಇಲ್ಲಾಂದರೆ ಆಮೇಲೆ ಬೇಕಾದರೂ ಉಪ್ಪು ಹಾಕ್ಕೊಳ್ಳಿ. ಇವಾಗ ನೀರು ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಒಂದೆರಡು ವಿಜಿಲ್ ಹಾಕಿಸ್ಕೊಂಡ್ರೆ ಸಾಕಾಗುತ್ತೆ. ನೆಕ್ಸ್ಟ್ ಇವಾಗ ಇದನ್ನೆಲ್ಲ ರುಬ್ಕೋಬೇಕು. ನಿಮಗೆ ತರ್ತರಿಯಾಗಿ ಬೇಕು ಅಂದರೆ ತರ್ತರಿಯಾಗಿ ರುಬ್ಕೊಳ್ಳಿ, ಇಲ್ಲ ನುಣ್ಣಗೆ ಬೇಕು ಅಂತ ಅಂದರೆ ನುಣ್ಣಗಾದರೂ ರುಬ್ಕೊಳ್ಳಿ. ಈಗೆಲ್ಲ ರುಬ್ಕೊಂಡಾದಮೇಲೆ ನೆಕ್ಸ್ಟ್ ಒಂದು ಪಾತ್ರೆಗೆ ಎಣ್ಣೆ ಹಾಕಿ ಸ್ವಲ್ಪ ಸಾಸಿವೆ, ಕರಿಬೇವು, ಬೇಕು ಅಂದರೆ ಹಸಿಮೆಣ್ಸಿನ್ಕಾಯಿ ನೀವು ಒಗ್ಗರಣೆಗೆ ಹಾಕ್ಬೋದು. ಒಣಮೆಣ್ಸು ಬೇಡ ಅಂತ ಅಂದರೆ ಹಸಿಮೆಣ್ಸಿನ್ಕಾಯಿ ಕೂಡ ಕಟ್ ಮಾಡಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಮತ್ತು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಕೂಡ ಹಾಕ್ಕೊಂಡು ಚೆನ್ನಾಗಿ ಒಗ್ಗರಣೆ ಹಾಕ್ಕೊಂಡು ಏನು ರುಬ್ಕೊಂಡಿದ್ದೀವಲ್ಲ ಮಸಾಲೆ ಅದನ್ನೆಲ್ಲ ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅಕ್ಕಿ ರೊಟ್ಟಿಗೆ ಮತ್ತು ರಾಗಿ ರೊಟ್ಟಿಗೆ ಕಾಂಬಿನೇಷನ್ ತುಂಬ ಚೆನ್ನಾಗಾಗಿರುತ್ತೆ. ಇಲ್ಲಿ ನಾವು ಇವತ್ತು ರಾಗಿ ರೊಟ್ಟಿ ಮಾಡ್ಕೊತಾ ಇರೋದು. ನಮ್ಮನೇಲಿ ಜಾಸ್ತಿ ರೈಸ್ ಐಟಮ್ ಕಮ್ಮಿ ಮಾಡೋದು, ರೊಟ್ಟಿ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಚಪಾತಿ, ಇಡ್ಲಿ, ದೋಸೆನೇ ನಾವು ಜಾಸ್ತಿ ಮಾಡೋದು. ರಾಗಿ ರೊಟ್ಟಿ ಅಂದರೆ ಈಗ ಸ್ವಲ್ಪ ಗೋಧಿ ಹಿಟ್ಟು, ಸ್ವಲ್ಪ ರಾಗಿ ಹಿಟ್ಟು, ಸ್ವಲ್ಪ ಅಕ್ಕಿ ಹಿಟ್ಟು, ಇದಿಷ್ಟೆಲ್ಲ ಹಾಕಿ ಮಿಕ್ಸ್ ಮಾಡಿಕೊಂಡು ರೊಟ್ಟಿ ಮಾಡ್ಕೊಂಡಿರೋದು ತುಂಬ ಚೆನ್ನಾಗಿರುತ್ತೆ. ರಾಗಿ ರೊಟ್ಟಿಗೆ ಅವರೆಕಾಯಿ ಚಟ್ನಿ ಮತ್ತು ಗೋರಿಕಾಯಿ ಚಟ್ನಿ. ಗೋರಿಕಾಯಿ ಚಟ್ನಿ ಜೊತೆಗೆ ನೀವು ಅವರೆಕಾಯಿ ಕೂಡ ಹಾಕ್ಕೊಂಡು ಮಾಡಿಕೊಂಡ್ರೆ ಚಟ್ನಿ ಚೆನ್ನಾಗಿರುತ್ತೆ. ಇವಾಗ ಎಲ್ರದ್ದು ಬ್ರೇಕ್ಫಾಸ್ಟ್ ಆಯಿತು. ಎಲ್ಲರೂ ರೊಟ್ಟಿನೇ ತಿಂದರು. ನಮ್ಮ ರಾಜ್ಕುಮಾರನು ಕೂಡ ರೊಟ್ಟಿ ತಿನ್ನೋದು ಅಭ್ಯಾಸ ಮಾಡ್ಕೊಂಡಿದ್ದಾನೆ ಇವಾಗ. ಅವನು ಕೂಡ ರೊಟ್ಟಿ ತಿಂತಾನೆ. ಅವನಿಗೆ ರಾಗಿ ರೊಟ್ಟಿ ಆಗಲಿ, ಅಕ್ಕಿ ರೊಟ್ಟಿ ಆಗಲಿ, ಯಾವ ರೊಟ್ಟಿ ಮಾಡಿಕೊಟ್ರು ಕೂಡ ತಿಂತಾನೆ, ಚೆನ್ನಾಗಿರುತ್ತೆ. ನೋಡಿ, ರೊಟ್ಟಿ ಮತ್ತು ಗೋರಿಕಾಯಿ ಚಟ್ನಿ ಕೂಡ ರೆಡಿ ಆಯಿತು. ಚಪಾತಿಗೂ ಕೂಡ ಚೆನ್ನಾಗಿರುತ್ತೆ, ಬರೀ ರೊಟ್ಟಿಗೆ ಅಂತಲ್ಲ, ಚಪಾತಿ ಕೂಡ ಚೆನ್ನಾಗಿರುತ್ತೆ. ಬ್ರೇಕ್ಫಾಸ್ಟ್ ಎಲ್ಲ ಆಯಿತು.
ಬಾರೋ ಇಲ್ಲಿ. ಫುಫು.
ಏ, ಇಲ್ಲ ನೋಡ ಫುಫು ಫುಫು ಫುಫು.
ಅರೆ ಅರೆ ಅರೆ, ಅಯ್ಯೋ ವಾಯ್ಸ್ಗೆ ಅವನು.
ಹೋಗ್ತೀಯಾ? ಏ.
ಏ ಪಾಪು ಮನ್ಗೊಂಡ್ ಬಾರೋ ಮನ್ಗೋನೆ.
ಅಲ್ಲಿ ಯಾಕೆ ಹೋಗ್ತಾನ ಅವನು? ಸುಮ್ಮನೆ ಇಟ್ಕೊಳಕ್ಕಾಗಲ್ಲ.
ನಮ್ಮ ರಾಜ್ಕುಮಾರ ಆಮ್ಲೆಟ್ ಕೇಳ್ದ, ಅದಕ್ಕೆ ಇವಾಗ ಅವರಮ್ಮ ಆಮ್ಲೆಟ್ ಮಾಡಿಕೊಡ್ತಾ ಇದ್ದಾಳೆ. ಅವನಿಗೆ ಆಮ್ಲೆಟ್ ಅಂದರೆ ತುಂಬ ಇಷ್ಟ. ಮೊಟ್ಟೆ ಬೇಯಿಸ್ಕೊಟ್ರು ಅಷ್ಟೇ, ಎಗ್ ವೈಟ್ ತಿಂತಾನೆ, ಎಗ್ ಎಲ್ಲೋ ತಿನ್ನಲ್ಲ. ಅವ್ನು ಆಮ್ಲೆಟ್ ಕೇಳ್ದ, ಅದಕ್ಕೆ ಇವಾಗ ಅವರಮ್ಮ ಆಮ್ಲೆಟ್ ಮಾಡಿಕೊಡ್ತಾ ಇದ್ದಾಳೆ. ಒಂದೆರಡು ಆಮ್ಲೆಟ್ ತಿಂದರೆ ಸಾಕು ಒಂದು ಅಷ್ಟೇ ಊಟ ತಿಂತಾನೆ. ಒಂದು ತಿಂತಾನೆ, ಇಲ್ಲಾಂದರೆ ಎರಡು ಆಮ್ಲೆಟ್ ತಿಂತಾನೆ. ಅದನ್ನು ತಿಂದ್ಬಿಟ್ಟು ಊಟ ಬೇಡ ಸಾಕು, ಅದೇ ಹೊಟ್ಟೆ ತುಂಬಿರುತ್ತೆ ಅವನಿಗೆ, ಬೇಡ ಊಟ ಬೇಡ ಅಂತ ಹೇಳ್ಬಿಡ್ತಾನೆ. ಏನೋ ಒಂದು ತಿಂದರೆ ಸಾಕು ಅನ್ಸ್ಬಿಡುತ್ತೆ ಅವನು. ಊಟ ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಏನೋ ಒಂದು ಹೊಟ್ಟೆಗೆ ಹೋದರೆ ಸಾಕು ಅವನಿಗೆ. ಆಮ್ಲೆಟ್ ತಿನ್ಕೊಂಡ ಊಟ ಮಾಡಲಿಲ್ಲ. ನನಗೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ ಮಾಡಿಕೊಟ್ರೆ ತಿನ್ನಲ್ಲ. ಅದಕ್ಕೆ ಅವರಮ್ಮ ಪ್ಲೇನ್ ಆಮ್ಲೆಟೇ ಮಾಡಿಕೊಡ್ತಾ ಇದ್ದಾಳೆ, ತಿಂತಾ ಇದ್ದಾನೆ ಅವನು. ನಮಗಾದರೆ ಈರುಳ್ಳಿ ಎಲ್ಲ ಹಾಕ್ಕೋತೀವಿ, ಹಸಿಮೆಣ್ಸಿನ್ಕಾಯಿ ಈರುಳ್ಳಿ ಎಲ್ಲ ಹಾಕ್ಕೊಂಡು ತಿಂತೀವಿ. ಬಟ್ ಅವನಿಗೆ ಈರುಳ್ಳಿ ಎಲ್ಲ ಹಾಕಿದ್ರೆ, ಕೊತ್ತಂಬರಿ ಸೊಪ್ಪು ಈರುಳ್ಳಿ ಎಲ್ಲ ಹಾಕಿ ಕೊಟ್ಟರೆ ಅವ್ನು ತಿನ್ನಲ್ಲ. ಅದಕ್ಕೆ ಪ್ಲೈನಾಗಿ ಮಾಡಿಕೊಡ್ತಾ ಇರೋದು, ಪ್ಲೈನ್ ಆಮ್ಲೆಟ್ ಮಾಡಿಕೊಡ್ತಾ ಇರೋದು. ಮಾಡಿಕೊಡ್ತಾ ಇದ್ದಾಳೆ, ಇವಾಗ ಕೂತ್ಕೊಂಡು ತಿಂತಾ ಇದ್ದಾನೆ.
ತಿನ್ನು, ಎತ್ಕೊಂಡು ಎತ್ಕೊಂಡು ತಿನ್ನು. ಆಗಿಲ್ಲ, ತಿನ್ನು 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 ತಿನ್ನು, ಎತ್ಕೊಂಡು ತಿನ್ನು ನೀನೆ. ನಿಧಾನಕ್ಕೆ ತಿನ್ನು. ನೀವು ಒಂದೊಂದ ತಿನ್ಬೇಕು. ಉಫ್ ಉಫ್ ಮಾಡು. ಬಿಸಿ ಆಯ್ತಾ? ಬಿಸಿ ಆಯ್ತಾ? ಎಷ್ಟು ಬಿಸಿ ಐತೆ? ಬಿತ್ತು ಬಿತ್ತು ಕೆಳಗಡೆ. ನಿಧಾನಕ್ಕೆ ತಿನ್ನು ತಿನ್ನು ತಿನ್ನು. ಉಫ್ ಉಫ್ ಮಾಡು. ಹಾಂ, ಇವಾಗ ತಿನ್ನು ತಿನ್ನು. ಇವಾಗ ಬಿಸಿ ಆಯ್ತಾ? ಉಫ್ ಉಫ್ ಮಾಡಿ ತಿನ್ನು. ನಿಧಾನಕ್ಕೆ ತಿನ್ನು. ಬಿಸಿ ಆಯ್ತಾ? ತಗೋ. ತಿನ್ನಿಸ್ಲಾ ನಾನೇ? ನಾನೇ ತಿನ್ನಿಸ್ಲಾ? ಹ್ಞೂ ತಿನ್ನು ಇವಾಗ. ಇವಾಗ ತಿನ್ನು ತಿನ್ನು. ಇದು ಇದು ಬಿಸಿ ಇಲ್ಲ, ತಿನ್ನು. ಇದು ಇದು ಬಿಸಿ ಇಲ್ಲ, ತಿನ್ನು. ತಿನ್ನೋದು ಇವಾಗ. ನೀನು ತಿನ್ನು, ನಾನು ತಿನ್ನಿಸ್ಲಾ? ತಗೋ.
ನೆಕ್ಸ್ಟ್ ಇವಾಗ ನಮ್ಮ ಅಕ್ಕ ಬಸ್ಸಾರು ಮಾಡ್ತಾ ಇದ್ದಾಳೆ, ಹಸಿಮೆಣ್ಸಿನ್ಕಾಯಲ್ಲಿ ಬಸ್ಸಾರು. ಇಲ್ಲಿ ಈರುಳ್ಳಿ ಎಲ್ಲ ಸುಟ್ಕೊಂಡಿದ್ದಾಳೆ, ಗ್ಯಾಸ್ ಮೇಲೆ ಸುಟ್ಕೊಂಡಿದ್ದಾಳೆ ಒಂದು 4 ಈರುಳ್ಳಿನ. ಹಸಿಮೆಣ್ಸಿನ್ಕಾಯಿ ಮತ್ತು ಟೊಮೊಟೊ ಇದೆಯಲ್ಲ, ಅದನ್ನೆಲ್ಲ ಬೇಯಿಸ್ಕೊಂಡಿದ್ದಾಳೆ. ಸೊಪ್ಪು ಬೇಳೆ ಹಾಕಿ ಬೇಯಿಸ್ಕೊಂಡಿರೋದಲ್ವ, ಅದ್ರ ಜೊತೆಗೆ ಬೇಯಿಸ್ಕೊಂಡಿದ್ದಾಳೆ ಹಸಿಮೆಣ್ಸಿನ್ಕಾಯಿ ಮತ್ತು ಟೊಮೊಟೊನ. ನೆಕ್ಸ್ಟ್ ಇವಾಗ ಜೀರಿಗೆ, ಮೆಣಸು ಮತ್ತು ಬೆಳ್ಳುಳ್ಳಿ, ಆಮೇಲೆ ಹುಣಸೆಹಣ್ಣು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾಳೆ. ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ ಎಲ್ಲನೂ ರುಬ್ಬಕ್ಕೆ, ಮಸಾಲೆ ರುಬ್ಬಕ್ಕೆ. ಒಂದು ಕಡೆ ಬೇಳೆ ಮತ್ತು ಸೊಪ್ಪು ಕೂಡ ಬೇಯಿಸಿಟ್ಕೊಂಡಿದ್ದಾಳೆ. ಇವಾಗ ಮಸಾಲೆ ರೆಡಿ ಮಾಡ್ಕೊಳ್ಳೋದಕ್ಕೆ ಮಿಕ್ಸಿ ಜಾರ್ಗೆ ಮಸಾಲೆ ರೆಡಿ ಮಾಡ್ಕೊಂಡಿದ್ನಲ್ಲ, ಅದನ್ನೆಲ್ಲನೂ ಹಾಕೋತಾ ಇದ್ದಾಳೆ. ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು ಮತ್ತು ಜೀರಿಗೆ, ಮೆಣಸು, ಹಸಿಮೆಣ್ಸಿನ್ಕಾಯಿ, ಕಾಯಿ ತುರಿ ಇದಿಷ್ಟು, ಮತ್ತು ಟೊಮೊಟೊ, ಈರುಳ್ಳಿ. ಈರುಳ್ಳಿ ಮತ್ತು ಟೊಮೊಟೊನ ಸುಟ್ಕೊಂಡು ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ ಹಸಿಮೆಣ್ಸಿನ್ಕಾಯಿಲಿ ಬಸ್ಸಾರು ಮಾಡಿದ್ರೆ. ಹಸಿಮೆಣ್ಸಿನ್ಕಾಯಿ ಒಂದು 6ರಿಂದ 7 ಹಾಕಿದ್ದಾಳೆ ಅಷ್ಟೇ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ನೀವು ಹಾಕ್ಕೊಳ್ಳಿ. ನೋಡಿ, 4 ಈರುಳ್ಳಿನ ಸುಟ್ಟಿಟ್ಕೊಂಡಿದ್ದಾಳೆ. ಟೊಮೊಟೊನ ಸೊಪ್ಪು ಬೇಯಿಸ್ಬೇಕಾದ್ರೇ ಬೇಯಿಸ್ಕೊಂಡಿದ್ದಾಳೆ. ಇವಾಗ ಸೊಪ್ಪು ಬೇಳೆ ಬೇಯಿಸ್ಕೊಂಡಿದ್ದಾಳಲ್ಲ, ಅದನ್ನು ಕೂಡ ರುಬ್ಕೋತಾಳೆ. ನೋಡಿ, ಸೊಪ್ಪು ಬೇಳೆ ಸಾಂಬಾರು ಮಾತ್ರ ತುಂಬ ಚೆನ್ನಾಗಾಗುತ್ತೆ. ಹಸಿಮೆಣ್ಸಿನ್ಕಾಯಿನಲ್ಲಿ ಬಸ್ಸಾರು ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಹಸಿಮೆಣ್ಸಿನ್ಕಾಯಿನ ಎಲ್ಲರೂ ಗ್ಯಾಸ್ಟ್ರಿಕ್ ಅಂತ ಅನ್ಕೊತಾರೆ. ಅದು ಕೂಡ ಒಂದು ವೆಜಿಟೇಬಲ್, ಯಾರಿಗೂ ಗೊತ್ತಿಲ್ಲ ಅದು. ಎಷ್ಟೋ ಜನಕ್ಕೆ ಅದನ್ನು ಗ್ಯಾಸ್ಟ್ರಿಕ್ ಅಂತ ಅನ್ಕೊಂಬಿಡ್ತಾರೆ. ಹಸಿಮೆಣ್ಸಿನ್ಕಾಯಿ ಕೂಡ ಒಂದು ವೆಜಿಟೇಬಲ್ ಅದು. ನೋಡಿ, ಸಾಂಬಾರು ರೆಡಿ ಆಯಿತು. ಇವಾಗ ಏನು ರುಬ್ಕೊಂಡಿದ್ರಲ್ಲ ಮಸಾಲೆ, ಅದನ್ನೆಲ್ಲ ಹಾಕ್ಕೊತಾ ಇದ್ದಾಳೆ. ಸೊಪ್ಪು ನೀರು ಎಲ್ಲ ಬಗ್ಗಿಸ್ಕೊಂಡು ಇವಾಗ ನೆಕ್ಸ್ಟು ಒಗ್ಗರಣೆ ಒಂದು ಹಾಕ್ಕೊಂಬಿಟ್ರೆ ಸಾಂಬಾರು ರೆಡಿ ಆಗುತ್ತೆ. ಮುದ್ದೆಗೆ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು ಹಸಿಮೆಣ್ಸಿನ್ಕಾಯಿ ಸಾರು. ನೋಡಿ, ಇವನು ಏನು ಮಾಡ್ತಾ ಇದ್ದಾನೆ.
ಟಮಟರ್ ಬಡಿ ಬಡಿ ಹಾಕ ಹೇಳಪ್ಪ. ಟಮಟರ್ ಬಡಿ ಬಡಿ ಹಾಕ.
ಡುಮ್ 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 ಚಿನ್ನ ಡುಮ್ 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 ಡುಮ್
ಅವನು ಕಣೋ ಹಂಗೆ.
ಡುಮ್ ಡುಮ್. ಡ್ಯಾನ್ಸ್ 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 ಮಾಡೋದು.
ಜಾನಿ ಜಾನಿ ಎಸ್ ಪಪ್ಪ ಹೇಳು.
Johnny Johnny yes papa.
Johnny yes papa.
Johnny Johnny.
ಏ, ಇಲ್ಲಿ ನೋಡಲೇ.